ಓಂ ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯ ಚಕ್ಷುರುನ್ಮಿಲಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ. ನಮಃ ಓಂ ವಿಷ್ಣುಪಾದಾಯ ಕೃಷ್ಣಪ್ರೇಷ್ಠಾಯ ಭೂತಲೆ ಶ್ರೀಮತೆ ಭಕ್ತಿ ವೇದಾಂತ ಸ್ವಾಮಿನಿತಿ ನಾಮಿನೆ. ನಮಸ್ತೆ ಸರಸ್ವತಿ ದೇವೇ ಗೌರವಾಣಿ ಪ್ರಚಾರಿಣೆ ನಿರ್ವಿಶೇಷ ಶೂನ್ಯವಾದಿ ಪಾಶ್ಚಾತ್ಯ ದೇಶತಾರಿಣಿ. ಜಯ ಶ್ರೀ ಕೃಷ್ಣ ಚೈತನ್ಯ ಪ್ರಭು ನಿತ್ಯಾನಂದ ಶ್ರೀ ಅದ್ವೈತ ಗದಾಧರ ಶ್ರೀವಾಸಾದಿ ಗೌರಭಕ್ತವೃಂದ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಹರೇ ಕೃಷ್ಣ. ಎಲ್ರಿಗೂ ಆತ್ಮೀಯ ಸ್ವಾಗತ. ಭಗವದ್ಗೀತೆ ಯಥಾರೂಪ ಅಧ್ಯಾಯ -9 ಶ್ಲೋಕ 29. ಸಮೋಹಂ ಸರ್ವಭೂತೇಷು ನ ಮೇ ದ್ವೇಷಸ್ತಿ ನ ಪ್ರಿಯ ಯೇ ಭಜಂತಿ ತು ಮಾಂ ಭಕ್ತ್ಯಾ ಮಯಿ ತೇ ತೇಷು ಚಾಪ್ಯಹಂ. ಅನುವಾದ: ನನಗೆ ಯಾರ ವಿಷಯದಲ್ಲಿಯೂ ಅಸೂಯೆ ಇಲ್ಲ. ನಾನು ಯಾರ ಪರವಾಗಿಯೂ ಪಕ್ಷಪಾತ ಮಾಡುವುದಿಲ್ಲ. ನಾನು ಎಲ್ಲರ ವಿಷಯದಲ್ಲಿಯೂ ಸಮನಾಗಿ ಇರುತ್ತೇನೆ. ಆದರೆ ಯಾವಾತನು ನನ್ನ ಭಕ್ತಿ ಸೇವೆಯನ್ನು ಮಾಡುವನೋ ಆತನು ನನ್ನ ಸ್ನೇಹಿತನು, ನನ್ನಲ್ಲಿದ್ದಾನೆ ಮತ್ತು ನಾನು ಅವನಿಗೆ ಸ್ನೇಹಿತ. ಹರೇ ಕೃಷ್ಣ. ಇಲ್ಲಿಂದ 29ರಿಂದ 31 ಶ್ಲೋಕದವರೆಗೂ ಭಗವಂತ ತನ್ನ ಭಕ್ತರಿಗೆ ಯಾವ ರೀತಿ ಫೇವರ್ ಅಂದರೆ ಯಾವ ರೀತಿ ವಿಶೇಷವಾದ ಆಸಕ್ತಿಯನ್ನ ವಹಿಸ್ತಾನೆ ಅನ್ನೋದನ್ನ ಮುಖ್ಯವಾಗಿ ವರ್ಣನೆ ಆಗುತ್ತೆ ಈ ಮೂರು ಶ್ಲೋಕಗಳು 29, 30, 31. ಭಾವಾರ್ಥನ ಈಗ ನೋಡೋಣ. ಕೃಷ್ಣನು ಎಲ್ಲರ ವಿಷಯದಲ್ಲಿಯೂ ಸಮನಾಗಿದ್ದರೆ ಮತ್ತು ಯಾರೂ ಅವನ ವಿಶೇಷ ಸ್ನೇಹಿತರಲ್ಲದಿದ್ದರೆ ಸದಾ ಅವನ ದಿವ್ಯ ಸೇವೆಯಲ್ಲಿ ನಿರತರಾಗಿರುವ ಭಕ್ತರಲ್ಲಿ ಅವನು ವಿಶೇಷ ವಿಶೇಷ ಆಸಕ್ತಿಯನ್ನು ಏಕೆ ವಹಿಸುತ್ತಾನೆ ಎಂದು ಇಲ್ಲಿ ಪ್ರಶ್ನೆ ಮಾಡಬಹುದು. ಆದರೆ ಇದು ಪಕ್ಷಪಾತವಲ್ಲ, ಇದು ಸಹಜವಾದದ್ದು. ಈ ಐಹಿಕ ಪ್ರಪಂಚದಲ್ಲಿ ಯಾವುದೇ ಮನುಷ್ಯನು ಬಹು ಉದಾರನಾಗಿರಬಹುದು. ಆದರೂ ಆತನಿಗೆ ತನ್ನ ಮಕ್ಕಳಲ್ಲಿ ವಿಶೇಷ ಆಸಕ್ತಿ ಇರುತ್ತದೆ. ಯಾವುದೇ ರೂಪದಲ್ಲಿರುವ ಜೀವಿಯನ್ನು ತನ್ನ ಮಗ ಎಂದು ಪರಮಪ್ರಭುವು ಹೇಳುತ್ತಾನೆ. ಆದುದರಿಂದ ಆತನು ಬದುಕಿನ ಅಗತ್ಯಗಳನ್ನು ಪ್ರತಿಯೊಬ್ಬರಿಗೂ ಉದಾರವಾಗಿ ಕೊಡುತ್ತಾನೆ, ಉದಾರವಾಗಿ ನೀಡುತ್ತಾನೆ. ಮಳೆಯು ಬಂಡೆಯ ಮೇಲೆ ಬೀಳಲಿ, ಭೂಮಿಯ ಮೇಲೆ ಬೀಳಲಿ ಅಥವಾ ನೀರಿನ ಮೇಲೆ ಬೀಳಲಿ, ಎಲ್ಲೆಲ್ಲೂ ಮಳೆಯನ್ನು ಸುರಿಸುವ ಮೋಡದಂತೆ ಭಗವಂತ. ಆದರೆ ಆತನು ತನ್ನ ಭಕ್ತರಿಗೆ ವಿಶಿಷ್ಟ ಗಮನವನ್ನು ಕೊಡುತ್ತಾನೆ. ಇಂತಹ ಭಕ್ತರನ್ನು ಇಲ್ಲಿ ಪ್ರಸ್ತಾಪಿಸಿದೆ. ಅವರು ಸದಾ ಕೃಷ್ಣ ಪ್ರಜ್ಞೆಯಲ್ಲಿರುತ್ತಾರೆ. ಆದುದರಿಂದ ಸದಾ ಆಧ್ಯಾತ್ಮಿಕವಾಗಿ ಕೃಷ್ಣನಲ್ಲಿ ನೆಲೆಸಿರುತ್ತಾರೆ. ಕೃಷ್ಣ ಪ್ರಜ್ಞೆ ಎನ್ನುವ ಮಾತೆ ಇಂತಹ ಪ್ರಜ್ಞೆಯಲ್ಲಿರುವವರು ಭಗವಂತನಲ್ಲಿ ನೆಲೆಸಿರುವ ಜೀವಂತ ಆಧ್ಯಾತ್ಮವಾದಿಗಳು ಎನ್ನುವುದನ್ನು ಹೇಳುತ್ತದೆ. ಭಗವಂತನು ಇಲ್ಲಿ ಮಹೀತೆ, ಅವರು ನನ್ನಲ್ಲಿದ್ದಾರೆ ಎಂದು ಸ್ಪಷ್ಟವಾಗಿ ಹೇಳುತ್ತಾನೆ.
ಸಹಜವಾಗಿ ಇದರ ಪರಿಣಾಮವಾಗಿ ಭಗವಂತನು ಅವರಲ್ಲಿದ್ದಾನೆ. ಇದು ಪರಸ್ಪರವಾದದ್ದು. ಇದು ಈ ಮಾತುಗಳನ್ನು ವಿವರಿಸುತ್ತದೆ. ಯೇ ಯಥಾ ಮಾಂ ಪ್ರಪದ್ಯಂತೆ ತಾಂಸ್ತಥೈವ ಭಜಾಮ್ಯಹಂ. ಯಾರೇ ಆಗಲಿ ನನಗೆ ಎಷ್ಟರ ಮಟ್ಟಿಗೆ ಶರಣಾಗತನಾದರೆ ಅಷ್ಟರ ಮಟ್ಟಿಗೆ ನಾನು ಅವನನ್ನು ಪಾಲಿಸುತ್ತೇನೆ. ಪ್ರಭುವು ಮತ್ತು ಭಕ್ತನು ಪ್ರಜ್ಞೆಯುಳ್ಳವರಾದದ್ದರಿಂದ ಈ ಆಧ್ಯಾತ್ಮಿಕ ಪರಸ್ಪರ ವಿನಿಮಯವು ಇರುತ್ತದೆ. ರತ್ನವನ್ನು ಬಂಗಾರದ ಉಂಗುರದಲ್ಲಿಟ್ಟಾಗ ಅದು ತುಂಬಾ ಸೊಗಸಾಗಿ ಕಾಣುತ್ತದೆ. ಚಿನ್ನಕ್ಕೂ ವೈಭವ ಬರುತ್ತದೆ. ಅದೇ ಸಮಯದಲ್ಲಿ ರತ್ನಕ್ಕೂ ವೈಭವ ಬರುತ್ತದೆ. ಪ್ರಭುವು ಜೀವಿಯು ಒಳೆಯುತ್ತಾರೆ. ಜೀವಿಗೆ ಪರಮಪ್ರಭುವಿನ ಸೇವೆಯಲ್ಲಿ ಒಲವು ಬಂದಾಗ ಚಿನ್ನದಂತೆ ಕಾಣುತ್ತಾನೆ. ಪ್ರಭುವು ವಜ್ರ ಆದುದರಿಂದ ಈ ಜೊತೆಯೂ ತುಂಬಾ ಸೊಗಸಾದದ್ದು. ಪರಿಶುದ್ಧ ಸ್ಥಿತಿಯಲ್ಲಿರುವ ಜೀವಿಗಳಿಗೆ ಭಕ್ತರೆಂದು ಹೆಸರು. ಪರಮಪ್ರಭುವು ತನ್ನ ಭಕ್ತರ ಭಕ್ತನಾಗುತ್ತಾನೆ. ಭಕ್ತ ಮತ್ತು ಪ್ರಭುವಿನ ನಡುವೆ ಪರಸ್ಪರ ವಿನಿಮಯದ ಸಂಬಂಧ ಇಲ್ಲವಾದರೆ ಸಾಕಾರ ಸಿದ್ಧಾಂತವೇ ಇರುವುದಿಲ್ಲ. ನಿರಾಕಾರ ಸಿದ್ಧಾಂತದಲ್ಲಿ ಪರಮೋನ್ನತನಿಗೂ ಜೀವಿಗೂ ಪರಸ್ಪರ ವಿನಿಮಯದ ಸಂಬಂಧವಿಲ್ಲ. ಸಾಕಾರ ಸಿದ್ಧಾಂತದಲ್ಲಿ ಉಂಟು. ಹರೇ ಕೃಷ್ಣ. ಇಲ್ಲಿಗೆ ಭಾವಾರ್ಥ ಮುಗಿಯುತ್ತೆ. ಇದು ಬಹಳ ಮುಖ್ಯವಾಗಿ ಭಗವಂತ ಸಮೋಹಂ ಸರ್ವಭೂತೇಶು ಅಂದ್ರೆ ಯಾರ ವಿಷಯದಲ್ಲೂ ಭಗವಂತನಿಗೆ ಆಸಕ್ತಿ ಆಗಲಿ, ಆಕರ್ಷಣೆ ಆಗಲಿ, ಅಸೂಯೆ ಆಗಲಿ ಏನೂ ಇಲ್ಲ ಅಂತ ಹೇಳ್ತಾನೆ. ಆದರೆ ಇಲ್ಲಿ ಆದರೆ ಅನ್ನೋ ಶಬ್ದ ಯಾತಕ್ಕೆ ಭಗವಂತ ಉಪಯೋಗಿಸ್ತಾ ಇದ್ದಾನೆ ಅಂದ್ರೆ, ಯಾರು ನನ್ನ ಸ್ನೇಹಿತರು ಅಂದ್ರೆ ಯಾರು ಭಗವಂತನ ಶುದ್ಧ ಭಕ್ತರು ಅವರಿಗೆ ಸ್ವಲ್ಪ ವಿಶೇಷವಾಗಿ ಭಗವಂತ ಅವರನ್ನ ಗಮನಿಸ್ಕೊಳ್ತಾನೆ ಅನ್ನೋದಕ್ಕೆ ನಮಗೆ ಸಾಕಷ್ಟು ಉದಾಹರಣೆಗಳು ನಮಗೆ ಶ್ರೀಮದ್ ಭಾಗವತದಿಂದ ನಾವು ನೋಡ್ಬೋದು. ಅದರಲ್ಲೂ ಮುಖ್ಯವಾಗಿ ಅಂಬರೀಷ್ ಮಹಾರಾಜ್ ಇರ್ಬೋದು, ಪ್ರಹ್ಲಾದ್ ಮಹಾರಾಜ್ ಇರ್ಬೋದು, ಧ್ರುವ ಮಹಾರಾಜ್ ಇರ್ಬೋದು, ಪೃಥು ಮಹಾರಾಜ್ ಇರ್ಬೋದು, ಸಾಕಷ್ಟು ಭಕ್ತರು, ನಂತರ ಭಗವಂತನ ಶಕ್ತ್ಯಾವಶ ಅವತಾರಗಳಿರ್ಬೋದು. ಯಾವ್ಯಾವ ರೀತಿ ಭಗವಂತ ಅವತಾರ ಮಾಡ್ತಾನೆ, ಅವತಾರ ಮಾಡಿದಾಗ ಉದ್ದೇಶ ಏನು, ಅದರಲ್ಲೂ ಮುಖ್ಯವಾಗಿ 4ನೇ ಅಧ್ಯಾಯದಲ್ಲಿ ನಾವು ನೋಡಿದ್ವಿ ಪರಿತ್ರಾಣಯ ಸಾಧುನ ವಿನಾಶಾಯ ದುಷ್ಕೃತಮ್ ಅಂತ. ಆ ರೀತಿ ದುಷ್ಕೃತ್ಯ ಮಾಡಿದವ್ರಿಗೂ ಕೂಡ ಭಗವಂತ ತನ್ನ ಸಾಯುಜ್ಯ ಮುಕ್ತಿಯನ್ನು ಕೊಡ್ತಾನೆ ಅನ್ನೋದಾದ್ರೆ, ಅದರಲ್ಲೂ ಮುಖ್ಯವಾಗಿ ಕುರುಕ್ಷೇತ್ರ ರಣರಂಗದಲ್ಲಿ 64 ಕೋಟಿ ಜನಸಂಖ್ಯೆ ಹತರಾಗ್ತಾರೆ. ಅದರಲ್ಲೂ ಮುಖ್ಯವಾಗಿ ಯಾರ್ಯಾರು ಭಗವಂತನನ್ನ ನೋಡ್ತಾ ಯಾರ್ಯಾರು ಪ್ರಾಣ ಬಿಟ್ಟರು ಅವರೆಲ್ಲ ಭಗವದ್ಧಾಮ ಕೊಟ್ಟೋಗ್ತಾರೆ. ಅದರಲ್ಲೂ ಭಗವಂತನಿಂದ ಹತ್ಯೆ ಆಗತಕ್ಕಂಥ ಅದೃಷ್ಟಶಾಲಿಗಳು ಎಷ್ಟು ಒಳ್ಳೆ ಕೆಲಸ ಮಾಡ್ಕೊಂಡು ಹೊಟ್ಟೋಗ್ತಾರೆ. ಅದೇ ರೀತಿ ಶ್ರೀರಾಮ ಬಂದಾಗ ಅಯೋಧ್ಯೆಯಲ್ಲಿದ್ದವ್ರನ್ನೆಲ್ಲ ಕರ್ಕೊಂಡು ಹೊಟ್ಟೋಗ್ತಂತೆ. ಆದ್ರೆ ಈಗ ಕಲಿಯುಗದಲ್ಲಿ ನಾವೇಗೆ ಭಗವಂತನ ಹತ್ರಕ್ಕೆ ಹೋಗೋದು, ಅಥವಾ ಭಗವಂತನ ನಾವು ಯಾವ ರೀತಿ ನಮ್ಮನ್ನ ಭಗವಂತ ಕರ್ಕೊಂಡು ಹೋಗ್ತಾನೆ ಅನ್ನೋ ಅನುಮಾನ ನಮಗೆ ಸಾಕಷ್ಟು ಬಾರಿ ಕಾಡತ್ತೆ. ಅದರಲ್ಲೂ ಮುಖ್ಯವಾಗಿ ಜನ ಏನ್ ತಿಳ್ಕೊಂಡಿದ್ದಾರೆ ಅಂದ್ರೆ, ಈ ಕಲಿಯುಗದಲ್ಲಿ ಬರೀ ಮೋಸ, ಸುಳ್ಳು, ಬರೀ ಕರಪ್ಷನ್ನು, ಬರೀ ವಂಚನೆನೇ ಇದೆ. ಈ ಲೋಕದಲ್ಲಿ ನಾವು ಏನೇ ಮಾಡಿದ್ರು ಕೂಡ ಏನು ದೇವರನ್ನ ಪೂಜೆ ಮಾಡೋದಾಗ್ಲಿ ಅಥವಾ ಏನು ಸರ್ಕಾರ ನಮ್ಗೆ ಯಾವುದೇ ರೀತಿ ಸೌಲಭ್ಯ ಕೊಡೋದಿಲ್ಲ. ಆದ್ರೆ ಇಲ್ಲಿ ಭಗವಂತ ಹೇಳ್ತಾ ಇದ್ದಾನೆ, ನಾನು ಎಲ್ಲರನ್ನೂ ಸಮನಾಗಿ ನೋಡ್ಕೊಳ್ತೀನಿ ಅಂತ ಹೇಳ್ತಾ ಇದ್ದಾನೆ.
ಆದರೆ ಕಲಿಯುಗದಲ್ಲಿ ನಮಗೆ ಭಗವಂತ ಯಾವ ರೀತಿ ನಮಗೆ ರಕ್ಷಣೆ ಕೊಡ್ತಾನೆ ಅನ್ನೋದು ಸಾಕಷ್ಟು ಬಾರಿ ಪ್ರಶ್ನೆ ಮಾಡ್ತಾ ಇರ್ತಾರೆ. ಕಲಿಯುಗದಲ್ಲಿ ಅವತಾರನೇ ಇಲ್ಲ ಅಂತ ಹೇಳ್ತೀರಾ, ಕೆಲವು ಸರಿ ನೀವು ಹೇಳ್ತೀರಾ ಏನು ಭಗವಂತನಿಗೆ ತ್ರಿಯುಗದಲ್ಲಿ ಮಾತ್ರ ಅವತಾರ ತಾಳ್ತಾನೆ ಅಂತ, ಆದರೆ ಕಲಿಯುಗದಲ್ಲಿ ಯಾವುದೇ ರೀತಿ ಅವತಾರ ಇಲ್ಲ ಅಂತ ಶಾಸ್ತ್ರನೇ ಹೇಳುತ್ತೆ ಅಂತ ಕೆಲವರು ಹೇಳ್ತಾರೆ. ಆದರೆ ನೀವು ಹೇಳ್ತೀರಾ ಕಲಿಯುಗದಲ್ಲಿ ಚೈತನ್ಯ ಮಹಾಪ್ರಭು ಅವತಾರ ಮಾಡಿದ್ದಾರೆ, ಅದು ಭಕ್ತನ ರೂಪದಲ್ಲಿ ಬಂದಿದ್ದಾರೆ ಅಂತ, ಹರೇ ಕೃಷ್ಣ ಮಂತ್ರದಲ್ಲೇ ಇದ್ದಾನೆ ಭಗವಂತ, ಏನು ತನ್ನ ನಾಮದ ರೂಪದಲ್ಲಿ ಇದ್ದಾನೆ ಅಂತ ಹೇಳ್ತೀರಾ, ಕಲಿಕಾಲೆ ನಾಮರೂಪೇ ಕೃಷ್ಣ ಅವತಾರ ಅಂತೆಲ್ಲ ಹೇಳ್ತೀರಾ. ಇದೆಲ್ಲ ಹೇಗೆ ನಂಬೋದು ಅನ್ನೋ ಪ್ರಶ್ನೆ ಕೂಡ ಸಹಜವಾಗಿ ಬರುತ್ತೆ. ಅದರಲ್ಲಿ ಮುಖ್ಯವಾಗಿ ಭಾವಾರ್ಥದಲ್ಲಿ ಕೂಡ ಪ್ರಭುಪಾದರು ಕೃಷ್ಣನು ಎಲ್ಲರ ವಿಷಯದಲ್ಲಿಯೂ ಸಮನಾಗಿದ್ದರೆ ಮತ್ತು ಯಾರು ಅವನ ವಿಶೇಷ ಸ್ನೇಹಿತರಲ್ಲದಿದ್ದರೆ ಸದಾ ಅವನ ದಿವ್ಯ ಸೇವೆಯಲ್ಲಿ ನಿರತರಾಗಿರುವ ಭಕ್ತರಲ್ಲಿ ಅವನು ವಿಶೇಷ ಆಸಕ್ತಿಯನ್ನು ಏಕೆ ವಹಿಸುತ್ತಾನೆ? ಸಾಮಾನ್ಯವಾಗಿ ಮಕ್ಕಳು ಗಲಾಟೆ ಮಾಡ್ತಾ ಇರ್ತಾರೆ, ಅದರಲ್ಲೂ ಮುಖ್ಯವಾಗಿ ಅವರ ಸ್ವಂತ ಮಕ್ಕಳಿಗೆ ಏನಾದ್ರು ಅಪಾಯ ಆದಾಗ ತಂದೆ ಎಷ್ಟು ಬೇಗ ಆ ಮಗುವಿನ ರಕ್ಷಣೆಗೆ ಓಡ್ ಬರ್ತಾನೆ ಅನ್ನೋದನ್ನ ನಾವು ನೋಡಿದ್ದೀವಿ. ರಸ್ತೆಯಲ್ಲಿ ಏನು ಮಕ್ಕಳು ಆಟ ಆಡ್ತಾ ಇರ್ತಾರೆ, ಕೆಳಗೆ ಬೀಳ್ತಾರೆ, ಎಲ್ರಿಗೂ ಇದಾಗತ್ತೆ, ನೋವಾಗತ್ತೆ, ಅಯ್ಯೋ ಮಗುಗೆ ಕಾಲಿಗೆ ಏನೋ ಏಟಾಗಿದೆ ಅಂತ ಎಲ್ಲರೂ ಬರ್ತಾರೆ ರಕ್ಷಣೆಗೆ. ಆದರೆ ಅವರ ಸ್ವಂತ ಮಕ್ಕಳಿಗೆ ಏನಾದ್ರು ಏಟಾದಾಗ ಎಷ್ಟು ಗಾಬರಿ ಆಗ್ತಾರೆ ಅನ್ನೋದನ್ನ ಸಹಜವಾಗಿ ನಾವು ನೋಡಿರ್ತೀವಿ. ಅದರಲ್ಲೂ ಮುಖ್ಯವಾಗಿ ಒಂದು ರೀತಿಯಲ್ಲಿ ಒಂದು ಪ್ರಸಂಗ ಇಲ್ಲಿ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ರಾಜ ಮತ್ತೆ ಮಂತ್ರಿಗಳ ಮಧ್ಯೆ ಒಂದು ವ್ಯತ್ಯಾಸ, ಒಂದು ಮಾತುಕತೆ ನಡೀತಾ ಇರತ್ತೆ. ಅದರಲ್ಲಿ ಮುಖ್ಯವಾಗಿ ರಾಜ ಕೇಳ್ತಾನೆ ಮಂತ್ರಿಗೆ, ಭಗವಂತ ಸ್ವಯಂ ಯಾತಕ್ಕೆ ಭಕ್ತರ ರಕ್ಷಣೆಗೆ ಬರ್ತಾನೆ? ನನಗೆ ಯಾಕೋ ಇದು ಸರಿಯಾಗಿ ಕಾಣ್ತಾ ಇಲ್ಲ. ಯಾಕಂದ್ರೆ ಭಗವಂತ ಎಲ್ರಿಗೂ ಸಮ ಅಲ್ವಾ? ಎಲ್ಲರೂ ಭಗವಂತನ ಮಕ್ಕಳಾದ್ಮೇಲೆ ಎಲ್ರಿಗೂ ಅವನು ಸಮನಾಗಿ ನೋಡ್ಕೋಬೇಕು. ಆದರೆ ಅದರಲ್ಲಿ ಭಗವಂತನ ಭಕ್ತರಿಗೆ, ಅದರಲ್ಲೂ ಮುಖ್ಯವಾಗಿ ಭಗವಂತನ ಪರಿಶುದ್ಧ ಭಕ್ತರಿಗೆ ಅದೇನು ಅಂತ ಸ್ಪೆಷಲ್ ಕನ್ಸೆಷನ್ ಅಥವಾ ಸ್ಪೆಷಲ್ ಫೇವರ್ ಅಂತ ರಾಜ ಮಂತ್ರಿನ ಪ್ರಶ್ನೆ ಮಾಡ್ತಾನೆ. ಆಗ ಮಂತ್ರಿ ಹೇಳ್ತಾನೆ, ಆಯಿತು, ನಾನು ನಿಮಗೆ ಅದು ಯಾಕೆ ಹೇಗೆ ಭಗವಂತ ತನ್ನ ಆಪ್ತ ಸ್ನೇಹಿತರಿಗೆ ಅಥವಾ ಆಪ್ತ ಭಕ್ತರಿಗೆ ಅಥವಾ ಶುದ್ಧ ಭಕ್ತರಿಗೆ ಯಾವ ರೀತಿ ಸ್ವಯಂ ಅವತಾರ ತಾಳ್ತಾನೆ ಅಥವಾ ಸ್ವಯಂ ಬಂದು ರಕ್ಷಣೆ ಕೊಡ್ತಾನೆ ಅನ್ನೋದನ್ನ ನಾನು ನಿಮಗೆ ಹೇಳ್ತೀನಿ, ಇನ್ನು ಸ್ವಲ್ಪ ದಿವಸ ನನಗೆ ಟೈಮ್ ಕೊಡಿ ಅಂತ ಕೇಳ್ತಾನೆ. ಆಯಿತು, ರಾಜ ಹೇಳ್ತಾನೆ ಆಯಿತು. ಮುಂದಿನ ವಾರ ಏನು ಮಾಡ್ತಾನೆ, ನಿಮ್ಮ ಮಗನ್ನ ಕರ್ಕೊಂಬನ್ನಿ ಅಂತ ಹೇಳಿರ್ತಾನೆ ಮಂತ್ರಿ. ರಾಜ ಏನು ಮಾಡ್ತಾನೆ, ಬಹಳ ಮುದ್ದಿನ ಮಗ, ಅದು ಕೊನೆ ಮಗ ರಾಜನಿಗೆ, ಕೊನೆ ಮಗನ ಕರ್ಕೊಂಬರ್ತಾನೆ. ಆಗ ಮಂತ್ರಿ ಏನ್ ಮಾಡ್ತಾನೆ ಅಂದ್ರೆ, ಮಂತ್ರಿ ಜೊತೆಲೇ ಇಟ್ಕೊಂಡಿರ್ತಾರೆ, ಅವನ ಜೊತೆಲಿ ಮಾತಾಡ್ತಾ ಇರ್ತಾರೆ. ಅಲ್ಲಿ ನೀವೆಲ್ಲ ನೋಡಿರ್ಬೋದು ಆಸ್ಥಾನದಲ್ಲಿ ಯಾವ ರೀತಿ ಇರುತ್ತೆ ಅಂದ್ರೆ, ಒಂದು ಹೂವಿನ ಕುಡ್ಡ ಇಟ್ಟಿರ್ತಾರೆ, ಅಲ್ಲಿ ಸಣ್ಣದಾಗಿ ನೀರು ಹರಿತಾ ಇರತ್ತೆ, ಒಂದ್ ರೀತಿ ಒಂದು ಫ್ಲವರ್ ಪಾಟ್ ತರ, ಒಂದು ಏನಪ್ಪಾ ಅಂದ್ರೆ ಸಣ್ಣ ಸ್ವಿಮ್ಮಿಂಗ್ ಪೂಲ್ ತರ ಕೂಡ ಇರತ್ತೆ. ಕೆಲವು ದೊಡ್ಡ ದೊಡ್ಡ ರಾಜರ ಆಸ್ಥಾನದಲ್ಲಿ ನಾವು ನೋಡಿರ್ಬೋದು, ಒಂದು ಕುಂಡ ತರ ಮಾಡಿರ್ತಾರೆ, ಅಲ್ಲಿ ನೀರು ಕೂಡ ಇರತ್ತೆ, ನೀರು ಹರಿತಾ ಇರೋ ರೀತಿ ಇರತ್ತೆ. ಆ ಜಾಗದಲ್ಲಿ ಏನ್ ಮಾಡ್ತಾನೆ ಮಂತ್ರಿ, ಅದನ್ನ ನೋಡ್ತಾ ನೋಡ್ತಾ ಅಲ್ಲಿ ಆ ಪಕ್ಕದಲ್ಲಿ ರಾಜನ ಮಗನ್ನ ಕರ್ಕೊಂಡು ಬಂದ್ಬಿಟ್ಟು ತಕ್ಷಣ ಏನ್ ಮಾಡ್ತಾನೆ ಅಂದ್ರೆ, ಆ ಮಗುವನ್ನ ಅಂದ್ರೆ ಹುಡುಗನನ್ನ ಆ ನೀರಿನ ಕುಂಡಕ್ಕೆ ತಳ್ಳಿಬಿಡ್ತಾನೆ.
ಆಗ ರಾಜ ನೋಡ್ತಾನೆ, ಎಷ್ಟು ಅವನಿಗೆ ಕೋಪ ಬರುತ್ತೆ ಅಂದ್ರೆ, ರಾಜನಿಗೆ ಕೋಪ ಒಂದ್ ಕಡೆ, ನಂತರ ಏನು ಅವನು ಹಾಕೊಂಡಿರ್ತಕ್ಕಂಥ ವೇಷಭೂಷಣ ಏನು ನೋಡಲ್ಲ, ತಲೆಯಲ್ಲಿರೋ ಕಿರೀಟ, ಕೈಯಲ್ಲಿ ಏನು ಖಡ್ಗ ಇರತ್ತೆ, ಸೊಂಟದಲ್ಲಿ ಏನನ್ನು ನೋಡಲ್ಲ, ತಕ್ಷಣ ಜಂಪ್ ಮಾಡಿ ಮಗನನ್ನ ರಕ್ಷಣೆ ಮಾಡ್ತಾನೆ. ಮಗನ ರಕ್ಷಣೆ ಮಾಡಿ ಎಳ್ಕೊಂಡು ಬರ್ತಾನೆ ಪಕ್ಕಕ್ಕೆ. ಆಗ ಮಂತ್ರಿ ಮೇಲೆ ಕೋಪ ಮಾಡ್ಕೊಳ್ತಾನೆ, ಯಾತಕ್ಕೆ ಈ ರೀತಿ ಮಾಡಿದೆ ನೀನು ಅಂತ. ಆಗ ಮಂತ್ರಿ ಹೇಳ್ತಾನೆ, ಅಲ್ಲ ನೀವು ಹೇಳಿದ್ರಲ್ಲ ಸ್ವಯಂ ಭಗವಂತನೇ ಯಾತಕ್ಕೆ ಬರಬೇಕು, ಭಗವಂತನಿಗೆ ಎಷ್ಟೋ ಜನ ಸೇವಕರಿದ್ದಾರೆ, ಅವನ ಸರ್ಕಾರದಲ್ಲಿ ಬೇಕಾದಷ್ಟು ಜನ ಇದ್ದಾರೆ, ಅವ್ರನ್ನ ಕಳಿಸ್ಬೋದಲ್ಲ ಅವರ ಭಕ್ತರ ರಕ್ಷಣೆ ಮಾಡ್ಕೊಳ್ಳೋದಕ್ಕೆ ಅಂತ ನೀವೇನು ಹೇಳಿದ್ರಿ, ಅದನ್ನ ನಿಮಗೆ ಇಲ್ಲಿ ಒಂದು ರೀತಿ ಪ್ರತ್ಯಕ್ಷವಾಗಿ ನಾನು ತೋರಿಸ್ತಾ ಇದ್ದೀನಿ. ಈಗ ನಿಮ್ಮ ಮಗ ಇಲ್ಲಿ ಬಿದ್ದಿದ್ದಕ್ಕೆ ನೀವು ಕೂಡ ನನಗೆ ಹೇಳ್ಬೋದಾಗಿತ್ತು, ಏ ಮಂತ್ರಿ ನನ್ನ ಮಗ ನೀರಲ್ಲಿ ಬಿದ್ದಿದ್ದಾನೆ ಕಾಪಾಡು, ಅಥವಾ ಸೇನಾಧಿಪತಿಗೆ ಹೇಳ್ಬೋದಾಗಿತ್ತು, ಯಾತಕ್ಕೆ ಹೇಳಲಿಲ್ಲ, ನೀವು ಯಾತಕ್ಕೆ ಜಂಪ್ ಮಾಡಿದ್ರಿ ಅಂತ ಕೇಳ್ತಾನೆ. ಆಗ ರಾಜನಿಗೆ ತನ್ನ ತಪ್ಪಿನ ಅರಿವಾಗತ್ತೆ. ಅಂದ್ರೆ ತನ್ನ ಮಕ್ಕಳ ಮೇಲೆ ಇರ್ತಕ್ಕಂಥ ಪ್ರೀತಿ ರಾಜ ಯಾವ ರೀತಿ ತೋರಿಸ್ತಾ, ಅದೇ ರೀತಿ ಭಗವಂತ ಕೂಡ ತನ್ನ ಮಕ್ಕಳಲ್ಲಿ, ಅದರಲ್ಲೂ ಭಗವಂತನ ಪರಿಶುದ್ಧ ಭಕ್ತರಲ್ಲಿ ಯಾವ ರೀತಿ ಕರುಣೆ, ಯಾವ ರೀತಿ ಪ್ರೀತಿಯನ್ನು ತೋರಿಸ್ಬೋದು ಅನ್ನೋದಕ್ಕೆ ಈ ಶ್ಲೋಕ ನಮಗೆ ಬಹಳ ಮುಖ್ಯ ಆಗತ್ತೆ. ನಂತರ ಈ ಶ್ಲೋಕದ ನಂತರ ಕೂಡ ಎರಡು ಶ್ಲೋಕದಲ್ಲಿ ಭಗವಂತ ಯಾವ ರೀತಿ ತನ್ನ ಭಕ್ತರು ಯಾವುದೇ ರೀತಿ ಆಕಸ್ಮಿಕವಾಗಿ ಕೆಲವು ತೊಂದರೆಗಳನ್ನ ಮಾಡೋದು ಅಥವಾ ಕೆಲವು ಅಸಹ್ಯಕರ ರೀತಿಯಲ್ಲಿ ನಡ್ಕೊಂಡು ಕೂಡ ಅವರನ್ನ ಯಾವ ರೀತಿ ಜಾಗೃತಗೊಳಿಸ್ತಾನೆ. ನಂತರ ಮುಖ್ಯವಾಗಿ 31ನೇ ಶ್ಲೋಕದಲ್ಲಿ ಭಗವಂತ ಏನನ್ನ ಹೇಳ್ತಾನೆ. ಈ ಮೂರು ಶ್ಲೋಕಗಳಿಂದ ನಾವು ಕಲ್ತ್ಕೋಬೇಕಾಗಿರ್ತಕ್ಕಂಥ ವಿಷಯ ಏನಂದ್ರೆ, ಯಾವ ರೀತಿ ಭಗವಂತ ತನ್ನ ಭಕ್ತರಿಗೆ, ಅದರಲ್ಲೂ ಮುಖ್ಯವಾಗಿ ಭಗವಂತನ ಶುದ್ಧ ಭಕ್ತರಿಗೆ ಯಾವ ರೀತಿ ರಕ್ಷಣೆ ಕೊಡ್ತಾನೆ ಅನ್ನೋದು ಬಹಳ ಮುಖ್ಯ. ಅದರಲ್ಲೂ ಆ ಕಾರಣದಿಂದ ನಾನು ಈ ಸಣ್ಣ ಕಥೆಯನ್ನು ಕೂಡ ಹೇಳಿದೆ. ನಂತರ ಭಾವಾರ್ಥದಲ್ಲಿ ಪ್ರಭುಪಾದರು 4ನೇ ಅಧ್ಯಾಯದ 11ನೇ ಶ್ಲೋಕ ಕೂಡ ಕೊಟ್ಟಿದ್ದಾರೆ. ಏ ಯಥಾಮಾಂ ಪ್ರಪದ್ಯಂತೆ ತಾಂ ತಥಾಮಿ ಭಜಾಮಿಹಂ ಅಂತ. ಅದರಲ್ಲಿ ನಾವು ಎಷ್ಟು ಪರ್ಸೆಂಟ್ ಭಗವಂತನಿಗೆ ಸರೆಂಡರ್ ಆಗಿರ್ತೀವಿ, ಅಂದ್ರೆ ಶರಣಾಗತರಾಗಿರ್ತೀವಿ, ಅಷ್ಟು ಪರ್ಸೆಂಟ್ ಮಾತ್ರ ನಮಗೆ ರಕ್ಷಣೆ ಕೊಡ್ತಾನೆ. ಅದು ಬಹಳ ಮುಖ್ಯ. ಅದಕ್ಕೆ ನಾವು 4ನೇ ಅಧ್ಯಾಯ ಓದಿದೀವಿ. ಈಗ 9ನೇ ಅಧ್ಯಾಯದಲ್ಲಿ ಕೂಡ ಭಾವಾರ್ಥದಲ್ಲಿ ಆ ಶ್ಲೋಕದ ಒಂದು ಸಾಲನ್ನ ಯಾತಕ್ಕೆ ಪ್ರಭುಪಾದರು ಕೊಟ್ಟಿದ್ದಾರೆ ಅಂದ್ರೆ, ನಾವು ಏನೇ ಮಾಡಿದ್ರು ಕೂಡ ಎಷ್ಟು ಪರ್ಸೆಂಟ್ ನಾವು ಭಗವಂತನಿಗೆ ಶರಣಾಗತರಾಗ್ತೀವಿ ಅಂದ್ರೆ, ನಮಗೆ ಬರ್ತಕ್ಕಂಥ ಸಂಬಳದಲ್ಲಿ ಎಷ್ಟು ಪರ್ಸೆಂಟ್ ನಾವು ದೇವಸ್ಥಾನಕ್ಕೆ ಕೊಡ್ತೀವಿ, ಎಷ್ಟು ಪರ್ಸೆಂಟ್ ಮಾತ್ರ ನಾವು ಭಗವಂತನಿಗೋಸ್ಕರ ಖರ್ಚು ಮಾಡ್ತೀವಿ, ಅಷ್ಟೇ ಪರ್ಸೆಂಟ್ ಭಗವಂತ ನಮಗೆ ರಿಟರ್ನ್ಸ್ ಕೊಡ್ತಾನೆ. ಅಂದ್ರೆ ಅದಕ್ಕೆ ಪ್ರತ್ಯುಪಕಾರ ಮಾಡ್ತಾನೆ. ಅದು ಬಹಳ ಮುಖ್ಯ. ನಾವು ಎಷ್ಟು ಸೆಂಟ್ ಪರ್ಸೆಂಟು ನಾವು ಭಗವಂತನಿಗೆ ಸರೆಂಡರ್ ಆದ್ರೆ ನಮಗೆ ಸೆಂಟ್ ಪರ್ಸೆಂಟ್ ಪ್ರೊಟೆಕ್ಷನ್ ಸಿಗತ್ತೆ. ಅದು ಮುಖ್ಯ. ಯಾಕಂದ್ರೆ ಅದನ್ನ ಭಗವಂತ ಮೊದಲೇ ಹೇಳ್ಬಿಟ್ಟಿದ್ದಾನೆ, ನೀವು ಯಾವ ರೀತಿ ಎಷ್ಟು ಪರ್ಸೆಂಟೇಜ್ ಅಂದ್ರೆ ಎಷ್ಟು ಯಾವ ರೀತಿ ನೀವು ನನಗೆ ಶರಣಾಗತರಾಗ್ತೀರಾ ಅಷ್ಟು ಅದೇ ರೀತಿ ನಾನು ನಿಮಗೆ ಅದಕ್ಕೆ ಪ್ರತಿಕ್ರಿಯೆಯನ್ನ ತೋರಿಸ್ತೀನಿ ಅಂತ ಹೇಳಿದ್ದಾನೆ. ಆ ಕಾರಣದಿಂದ ನಾವು ಕೂಡ ಭಗವಂತನಿಗೆ ಸಂಪೂರ್ಣವಾಗಿ ನಾವು ಶರಣಾಗತರಾದ್ರೆ ನಮ್ಮ ಮೇಲೆ ಕೂಡ ಭಗವಂತನ ಅಪಾರ ಕೃಪೆ ನಮಗೂ ಸಿಗತ್ತೆ ಅಂತ ಹೇಳ್ತಾ ಈ ಶ್ಲೋಕನ ಇಲ್ಲಿಗೆ ಮುಗಿಸ್ತೀನಿ. ಹರೇ ಕೃಷ್ಣ.